Hi hello friends, welcome back to my channel. ಇವತ್ತು ಮಿಲೆಟ್ ಮಾಲ್ಟ್ ಪೌಡರ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮತ್ತು ನಿಮಗೆ ಈ ಮಿಲೆಟ್ ಪೌಡರ್ ಬೇಕಾದಲ್ಲಿ ಈ ಮೇಲೆ ಕಾಣುವ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ಮಾಡಿದರೆ ನಿಮಗೆ ಕೊರಿಯರ್ ಮಾಡ್ತೀನಿ. ಈ ಒಂದು ಮಿಲೆಟ್ ಮಾಲ್ಟ್ ಪೌಡರ್ ಹೇಗೆ ಮಾಡೋದು ಅಂತ ನೋಡಿ. ಇಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಬಗೆಯ ಮಿಲೆಟ್ಸ್ ಮತ್ತು ಅದಕ್ಕೆ ಬೇಕಾಗುವ ಕಾಳುಗಳನ್ನು ನಾನು ಸಂಗ್ರಹಿಸಿಟ್ಟಿದ್ದೀನಿ, ತೊಗೊಂಬಂದು ತೊಗೊಂಡಿಟ್ಟಿದ್ದೀನಿ. ಈಗ ಮೊದಲಿಗೆ ನಾನು ರಾಗಿನ ಹುರ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕಬ್ಬಿಣದ ಬಾಣಲಿಲೇ ಹುರ್ಕೊಬೇಕು, ಸಿಮ್ಮಲ್ಲೇ ಇಟ್ಕೊಂಡು ಹುರಿಬೇಕು, ಆಗಲೇ ಚೆನ್ನಾಗಿ ಹುರಿಯುತ್ತೆ. ನೋಡಿ ಇವಾಗ ರಾಗಿ ಆಯಿತು. ನೆಕ್ಸ್ಟ್ ಗೋಧಿ ಹಾಕಿದ್ದೀನಿ. ಗೋಧಿನೂ ಸಹ ಚಟಪಟ ಅನ್ನಬೇಕು, ಚಂದ ಚಟಪಟ ಅಂದರೆ ಗೋಲ್ಡನ್ ಬ್ರೌನ್ ಚಂದ ಬಂದಮೇಲೆ ನೀವು ಈ ಫ್ರೈ ಆದ ನಂತರ ಆ ರಾಗಿ ಜೊತೆಗೆ ಇದನ್ನು ಹಾಕೋಬೇಕು. ಮೆಷರ್ಮೆಂಟ್ ಹೇಗಂದರೆ ಒಂದು ಕೆ ಜಿ ರಾಗಿಗೆ ಒಂದು ಕೆ ಜಿ ಗೋಧಿ ಈ ಥರ ಹಾಕ್ಕೊಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ ಮಾಲ್ಟು. ನೋಡಿ ಇವಾಗ ನಾನು ಸಿರಿಧಾನ್ಯ ಸಿರಿಧಾನ್ಯಗಳನ್ನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇದು ಒಂಥರ ಅಕ್ಕಿ ಬಗೆ ಸಿರಿಧಾನ್ಯ. ಇದು ಸಿರಿಧಾನ್ಯದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ಶುಗರ್ಗೆಲ್ಲ ಒಳ್ಳೆಯದು ಈ ಸಿರಿಧಾನ್ಯ. ಇದು ಸಿರಿಧಾನ್ಯಗಳನ್ನೆಲ್ಲ ಸೇರಿಸಿ ಮಾಡೋದ್ರಿಂದ ತುಂಬ ಹೆಲ್ತಿಗೂ ಸಹ ಒಳ್ಳೆಯದಲ್ವ ಫ್ರೆಂಡ್ಸ್. ಈಗ ನೋಡಿ ಜೋಳ ಸೇರಿಸ್ಕೊತಾ ಇದ್ದೀನಿ. ಜೋಳನೂ ಸಹ ಚೆನ್ನಾಗಿ ಚಟಪಟ ಅನ್ನಬೇಕು, ಅಲ್ಲಿ ತನಕ ಹುರ್ಕೊಳ್ಳೋಣ. ಹೆಲ್ತಿಗೂ ಒಳ್ಳೆಯದು. ಮತ್ತು ಜೋಳದ ರೊಟ್ಟಿ ಎಲ್ಲ ಮಾಡ್ತೀರಲ್ಲ, ಅದ್ರ ಬದಲು ಈ ಥರ ಮಿಲೆಟ್ ಸಹ ಮಿಲೆಟಲ್ಲಿ ಮಿಕ್ಸ್ ಮಾಡಿ ನೀವು ತೊಗೊಳೋದ್ರಿಂದ ತುಂಬ ಒಳ್ಳೆಯದು ಫ್ರೆಂಡ್ಸ್ ಹೆಲ್ತಿಗೆ. ನೋಡಿ ಸಿ ಇದು ಈ ಥರ ಪುರಿ ಪುರಿ ಬರಬೇಕು, ಒಂಥರ ಕಾ ಚಟಪಟ ಅನ್ನಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ಸಜ್ಜೆನೂ ಸಹ ಹಾಕಿದ್ದೀನಿ. ಸಜ್ಜೆನೂ ಸಹ ಚೆನ್ನಾಗಿ ಹುರ್ಕೊಬೇಕು. ಸಜ್ಜೆ ತುಂಬ ಒಳ್ಳೆಯದು ಹೆಲ್ತಿಗೆ. ಸಿರಿಧಾನ್ಯಗಳಲ್ಲಿ ಸಜ್ಜೆನೂ ಸಹ ಒಂದಾಗಿದೆ. ಇವಾಗ ರೆಡ್ ರೈಸ್ ತೊಗೊಂಡಿದ್ದೀನಿ. ಯಾವತ್ತು ನೀವು ಮಾಲ್ಟ್ ಪೌಡರ್ ಮಾಡಬೇಕಾದ್ರೆ ನೀವು ವೈಟ್ ರೈಸ್ ತೊಗೊಳಕ್ಕಿಂತ ರೆಡ್ ರೈಸ್ನ ಈ ಥರ ತೊಗೊಂಡು ಇದು ಚೆನ್ನಾಗಿ ಪೂರಿ ಥರ ಆಗುತ್ತೆ, ಪ ಚಟಪಟ ಅನ್ನುತ್ತೆ. ಅಲ್ಲಿ ತನಕ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿಬಿಟ್ಟು ಆಮೇಲೆ ನೀವು ಈ ರಾಗಿ ಜೊತೆ ಸೇರಿಸ್ಕೊಳ್ಳಿ. ಇದನ್ನು ಸಹ ನಾನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಒಂದು ಕೆ ಜಿಗೆ ಅರ್ಧ ಕೆ ಜಿ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಇವಾಗ ಮತ್ತು ನಾನು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ, ಜಾಸ್ತಿ ಮಾಡೋದ್ರಿಂದ ನಿಮಗೆ ನಿಮಗೆ ಸುಮ್ಮನೆ ಮ ಬಾಯಲ್ಲಿ ಕ್ವಾಂಟಿಟೀಸ್ನ ಹೇಳ್ತಾಯಿದ್ದೀನಿ. ನೋಡಿ ಇಲ್ಲಿ ಸೋಯಾ ಸೋಯಾ ತೊಗೊಬೇಕು. ಸೋಯಾ ತುಂಬ ಪ್ರೋಟೀನ್ ವಿಟಮಿನ್ಸ್ ಎಲ್ಲ ಇರೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು ಫ್ರೆಂಡ್ಸ್. ಹಿರಿಯ ವಯಸ್ಸಾದವರಿಗೂ ಸಹ ತುಂಬ ಒಳ್ಳೆಯದು. ಎಲ್ಲ ರೀತಿಯಾದವರು ಈ ಒಂದು ಮಿಲೆಟ್ ಮಾಲ್ಟ್ ಪೌಡರ್ನ ಬೆಳಗ್ಗೆ ಬ್ರೇಕ್ಫಾಸ್ಟಾಗಿ ತೊಗೊಬೋದು, ನೈಟ್ ಡಿನ್ನರಾಗಿಯೂ ತೊಗೊಬೋದು. ನೋಡಿ ಇಲ್ಲಿ ಹೆಸ್ರು ಕಾಳು ತೊಗೊಂಡಿದ್ದೀನಿ. ಹೆಸ್ರು ಕಾಳನ್ನು ಸಿಪ್ಪೆ ತೆಗೆದಿರೋದನ್ನ ಹಾಕ್ಕೊಬೇಕು. ಮೈಸೂರು ದಾಳನ್ನು ನಾನು ಫ್ರೈ ಮಾಡಿ ಹಾಕಿದ್ದೀನಿ, ಹೆಸ್ರು ಕಾಳು ಹಾಕಿದ್ದೀನಿ, ಕಡಲೆ ಬೀಜ ಇವಾಗ ಹುರ್ಕೊತಾ ಇದ್ದೀನಿ. ಏನಕ್ಕೆ ಫಾಸ್ಟಾಗಿ ಹೇಳ್ತಾ ಇದ್ದೀನಿ ಅಂದರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಬಗೆ ಹಾಕಿರೋದ್ರಿಂದ ಫಾಸ್ಟ್ ಫಾಸ್ಟಾಗಿ ಹೇಳಿದ್ರೇ ನಿಮಗೆ ಅರ್ಥ ಇದು ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗುತ್ತೆ, ಅದಕ್ಕೋಸ್ಕರ.
ಕಡಲೆ ಬೀಜ ಈಗ ನೋಡಿ ರಾಜ್ಮಾ ತೊಗೊಂಡಿದ್ದೀನಿ. ರಾಜ್ಮಾನು ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ರಾಜ್ಮಾ ತುಂಬ ಪ್ರೋಟೀನ್ ಇರುತ್ತೆ ಫ್ರೆಂಡ್ಸ್, ಹೆಲ್ತಿಗೂ ತುಂಬ ಒಳ್ಳೆಯದು. ಈಗ ನೋಡಿ ಕಾಳು, ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಹುರುಳಿಕಾಳು ಸಹ ನೋಡಿ ಫ್ಯಾಟ್ ರೆಡ್ಯೂಸ್ ಮಾಡೋದಕ್ಕೆ, ಕೊಲೆಸ್ಟ್ರಾಲ್ ಇದ್ದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ನಿಮಗೆ. ಇವಾಗ ನೋಡಿ ಕಡಲೆ, ಹುರಿಗಡಲೆ ಹಾಕ್ಕೊತಾ ಇದ್ದೀನಿ. ಹುರಿಗಡಲೆನೂ ಪ್ರೋಟೀನು, ವಿಟಮಿನ್ಸ್ ಎಲ್ಲ ಇರೋದ್ರಿಂದ ಹುರಿಗಡಲೆ ಒಂದು ಕೆ ಜಿ ಹಾಕ್ಕೊಂಡಿದ್ದೀನಿ ನೋಡಿ. ಇವನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಹುರು ಇವಾಗ ಬೇಳೆ, ಹೆಸರು ತೊಗರಿ ಬೇಳೆ ಹಾಕ್ಕೊತಾ ಇದ್ದೀನಿ. ತೊಗರಿ ಬೇಳೆ ಹುರಿದ ನಂತರ ಕಡಲೆಕಾಳು ಹಾಕ್ಕೊತಾ ಇದ್ದೀನಿ. ಕಡಲೆಕಾಳನ್ನು ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವತ್ತು ಚಟಪಟ ಅನ್ನಬೇಕು, ಅಲ್ಲಿ ಘಮ ಅರೋಮ ಬರಬೇಕು. ಸಿಮ್ಮಲ್ಲೇ ಇಟ್ಟು ನೀವು ಫ್ರೈ ಮಾಡಿ. ಈಗ ನೋಡಿ ಬಾರ್ಲಿ ಹಾಕಿ ತೊಗೊಂಡಿದ್ದೀನಿ. ಬಾರ್ಲಿನೂ ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ಗೋಡಂಬಿ ದ್ರಾ ಗೋಡಂಬಿ ಹಾಕ್ಕೊತಾ ಇದ್ದೀನಿ ಮತ್ತು ಬಾದಾಮನ್ನು ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಬಾದಾಮನ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಹುರಿದ್ಬಿಟ್ಟು ಹಾಕ್ಕೊಂತ ಸೇರಿಸ್ಕೊತಾ ಇದ್ದೀನಿ. ಈಗ ನನಗೆ ಕಪ್ಪು ಕಲರು ಉದ್ದಿನಬೇಳೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ಬಿಳಿ ಕಲರೇ ಹಾಕ್ಕೊಂಡಿದ್ದೀನಿ. ನೀವು ಕಪ್ಪು ಉದ್ದಿನಬೇಳೆ ಸಿಕ್ಕಿದರೆ ಸಿಪ್ಪೆ ತೆಗೆದಲ್ಲೇ ಇರೋದು ಅದನ್ನು ಸೇರಿಸ್ಕೊಳ್ಳಿ. ನಾನು ಬಿಳಿದು ಹಾಕ್ಕೊತಾ ಇದ್ದೀನಿ. ಇದ್ರ ಸೊ ಜೊತೆಗೆ ಶುಂಠಿ ಮತ್ತು ಏಲಕ್ಕಿನ, ಒಣಶುಂಠಿ ಮತ್ತು ಏಲಕ್ಕಿನ ಹಾಕ್ಕೊಂಡು ಹಾಕಿದ್ದೀನಿ. ಇದನ್ನು ಎರಡನ್ನೂ ಸಹ ಫ್ರೈ ಮಾಡ್ಕೊತಾ ಬಿಸಿಲಿ ಹಾಕಿದ್ದೀನಿ. ಒಣಶುಂಠಿನೂ ನಾನು ಏಲಕ್ಕಿನೂ ಆಲ್ರೆಡಿ ಗೋಲ್ಡನ್ ಬ್ರೌನ್ ಬರೋ ತನಕ ಉದ್ದಿನಬೇಳೆನ ಹುರಿದಿದ್ದೀನಿ. ಹಾಕ್ಬಿಟ್ಟು ಎಲ್ಲದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಒಂದು ಮಿಲೆಟ್ ಮಾಲ್ಟ್ ಪೌಡರ್ ನಿಮಗೆ ಮಾಡೋದಕ್ಕೆ ಟೈಮ್ ಇಲ್ವಾ, ಯಾಕೆ ನಿಮಗೆ ಚಿಂತೆ, ನೀವು ಆರ್ಡ್ರ್ ಮಾಡ್ಬೋದು. ನೋಡಿ ನನ್ನ ಫ್ರೆಂಡ್ಸ್, ಮೇಲಿರುವ ನಂಬರ್ನಲ್ಲಿ ಆರ್ಡರ್ ತೊಗೊತೀನಿ. ಯಾರಿಗಾರು ಬೇಕಾದಲ್ಲಿ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಬೇಡಿ ಪ್ಲೀಸ್ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದರೂ ಈ ಥರ ಬೇಕಂದರೆ ಆರ್ಡರ್ ಮಾಡಿ. ಒಂದು ವಿಡಿಯೋ ನಿಮಗೆ ಯೂಸ್ ಆದಲ್ಲಿ, ಉಪಯೋಗವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಲ್ ಅಂತ ಕ್ಲಿಕ್ ಮಾಡಿ. ಕೊನೆಯ ತನಕ ವಿಡಿಯೋನ ಸ್ಕಿಪ್ ಮಾಡ್ದ ಹಾಗೆ ನೋಡಿ, ಆಗಲೇ ನಿಮಗೆ ಈ ಒಂದು ರೆಸಿಪಿ ಗೊತ್ತಾಗೋದು.